ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ಧೂಳ.
balu belagundi ಹಾವೇರಿಯ ಕುಗ್ರಾಮವೊಂದರ ಈ ಹುಡುಗ ಸದ್ಯ ಕನ್ನಡ ಕಿರುತೆರೆಯಲ್ಲಿ ಮಿನುಗ್ತಾ ಇರೋ ನಕ್ಷತ್ರ ಅಂದ್ರೆ ಅತಿಶಯೋಕ್ತಿ ಅಲ್ಲ. ನಮಗೆ ನಿಮಗೆ ಜೀ ಕನ್ನಡ ಮೂಲಕ ಪರಿಚಿತರಾಗಿರುವ balu belagundi ಅವರ ರಿಯಲ್ ಪವರ್ ಏನು ಅಂತ ನೋಡಬೇಕು ಅಂದ್ರೆ ಜಸ್ಟ್ ನೀವು ಯೂಟ್ಯೂಬ್ಗೆ ಹೋಗಿ balu belagundi ಅಂತ ಒಂದು ಕ್ಲಿಕ್ ಕೊಟ್ಟರೆ ಸಾಕು, ಅಲ್ಲಿ ಅವರ ಪ್ರತಿಭೆಯ ಅನಾವರಣ ಆಗತ್ತೆ. ಅವರ ಹಾಡಿಗೆ ಎಷ್ಟರ ಮಟ್ಟಿಗೆ ಫ್ಯಾನ್ಸ್ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಬರೋಬ್ಬರಿ 11.1 ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ balu belagundi ಅವರು.
ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹತ್ತದಂಗ ಕುಣಿತಾಳ.
ತಮ್ಮದೇ ಆದಂಥ balu belagundi ಸಿಂಗರ್ ಅನ್ನೋ ಯೂಟ್ಯೂಬ್ ವಾಹಿನಿಯನ್ನ ಹೊಂದಿದ್ದಾರೆ. ಇವರ ಹಾಡುಗಳನ್ನ ಕೇಳೋದಕ್ಕೆ ಉತ್ತರ karnataka ದ ಮಂದಿ ಕಾದು ಕೂತಿರ್ತಾರೆ. ಇವರು ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಆದ್ರೆ ಸಾಕು, ಯೂಟ್ಯೂಬ್ನಲ್ಲಿ ಕೋಟಿಗಟ್ಟಲೆ ವ್ಯೂಸ್ ಪಡೆದುಕೊಳ್ಳುತ್ತೆ. ಜಸ್ಟ್ 3ನೇ ಕ್ಲಾಸ್ ಓದಿರುವ ಹುಡುಗನೊಬ್ಬ ಈ ರೇಂಜ್ಗೆ ಸದ್ದು ಮಾಡ್ತಾನೆ ಅಂದ್ರೆ ಎಂಥವರಿಗೂ ಕೂಡ ನಂಬೋದು ಕಷ್ಟ ಆಗತ್ತೆ. ನಂಬೋದಕ್ಕೂ ಕಷ್ಟ ಆದ್ರೂ ಕೂಡ ಅವರ ಸಾಧನೆ ನೋಡಬೇಕು ಅಂದ್ರೆ ನೀವೊಂದು ಬಾರಿ ಅವರ ಯೂಟ್ಯೂಬ್ ಚಾನೆಲ್ ಮೇಲೆ ಕಣ್ಣಾಡಿಸಬೇಕು, ಅಥವಾ ಸೋಷಿಯಲ್ media ದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಅವರ ಪೋಸ್ಟ್ಗಳನ್ನು, ಅವರ ವಿಡಿಯೋಗಳನ್ನು ಗಮನಿಸಬೇಕು. ಯಾವ ರೇಂಜ್ಗೆ ಅವರು ಉತ್ತರ karnataka ಭಾಗದಲ್ಲಿ ಸದ್ದು ಮಾಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ. balu belagundiಗೆ ಹೆಚ್ಚು ವಿದ್ಯೆ ಇಲ್ಲ, ಅವರು ಓದಿದ್ದು ಕೇವಲ 3ನೇ ಕ್ಲಾಸ್. ಆದರೆ ತಲೆಯಲ್ಲಿ ಬುದ್ಧಿ ಹಾಗೇನೆ ಪ್ರತಿಭೆ ಇದ್ರೆ ಎಂಥವರು ಕೂಡ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ balu belagundi. 3ನೇ ಕ್ಲಾಸ್ ಓದಿರುವಂತಹ balu belagundi ಅವರು ಮಾಡಿರುವ ಅದ್ಭುತ ಕೆಲಸ ನೋಡಿದ್ರೆ ಎಂಥವರು ಕೂಡ ಅವರ ಅಭಿಮಾನಿ ಆಗ್ತಾರೆ. ತಂದೆ ತಾಯಿ ಜೊತೆ ಕುರಿ ಕಾಯುತ್ತಾ ಹಾಡುಗಳಿಗೆ ಧ್ವನಿ ಆಗ್ತಾರೆ ಇದೇ balu belagundi. ಮುಂದಕ್ಕೆ ತಮ್ಮದೇ ಆದಂಥ ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡ್ತಾರೆ. ತಾವೇ ಸಾಹಿತ್ಯ ಬರೆದು ಹಾಡೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಅವರಿಗೆ ಸಾಕಷ್ಟು ಅಭಿಮಾನಿಗಳು ಹುಟ್ಕೊಳ್ತಾರೆ. ಒಂದೊಂದು ಸಾಂಗ್ಸ್ ಕೂಡ ಲಕ್ಷಗಟ್ಟಲೆ ಅಲ್ಲ, ಕೋಟಿಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಳ್ಳುತ್ತೆ. ಇದರಿಂದಾಗಿ ಅವರು ನಿಧಾನಕ್ಕೆ ಇದರ ಕಡೆಗೆ ಒಲವನ್ನ ಜಾಸ್ತಿ ಬೆಳೆಸ್ಕೊಳ್ತಾರೆ. ಅವರವರಿಗೆ ಸಾಹಿತ್ಯವನ್ನ ಬರೆದುಕೊಡ್ತಾ ಇದ್ದ balu belagundi ಇನ್ಯಾರಿಗೆ ನಾನು ಯಾಕೆ ಸಾಹಿತ್ಯವನ್ನ ಬರಿಬೇಕು, ನಂದೇ ವಾಹಿನಿಯನ್ನ ಸ್ಟಾರ್ಟ್ ಮಾಡೋಣ ಅಂತ ಅವರದ್ದೇ ಯೂಟ್ಯೂಬ್ ಚಾನೆಲನ್ನು ಸ್ಟಾರ್ಟ್ ಮಾಡಿ ಅವರೇ ಅದಕ್ಕೆ ಸಾಹಿತ್ಯವನ್ನ ಬರೆದು ಹಾಡೋದಕ್ಕೆ ಶುರು ಮಾಡ್ತಾರೆ. ಅದು ಇವತ್ತು balu belagundi ಅವರನ್ನ ಜೀ ಕನ್ನಡ ವಾಹಿನಿಯ ಸರಿಗಮಪ ವೇದಿಕೆವರೆಗೂ ಕರೆತಂದಿದೆ.
ನಿಮಗೆಲ್ಲ ಗೊತ್ತೇ ಇದೆ, ಹಾವೇರಿ ಜಿಲ್ಲೆಯ ಹನುಮಂತು ಲಮಾಣಿ ಸರಿಗಮಪ ವೇದಿಕೆಯ ಮೂಲಕ ಇವತ್ತು ಸೆಲೆಬ್ರಿಟಿ ಆಗಿದ್ದಾರೆ. ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಿಗೆ ಕಾಣಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಕನ್ನಡದ ಅತಿ ದೊಡ್ಡ reality show Bigg Boss season 11ನಲ್ಲಿ ಸ್ಪರ್ಧಿ ಹನುಮಂತು ಲಮಾಣಿ ಅವರು. ಈ ಹನುಮಂತು ಹಾಗೇನೆ balu belagundi ಇಬ್ರು ಕೂಡ ಹಾವೇರಿಯ ಪ್ರತಿಭೆಗಳು. ಇಬ್ರಿಗೂ ಕೂಡ ಯಾರು ಕೂಡ ಸಂಗೀತ ಜ್ಞಾನವನ್ನ ತಿಳಿಸಿಕೊಟ್ಟವರಲ್ಲ. ಅಲ್ಲೋ ಇಲ್ಲಿ ಸಂಗೀತವನ್ನ ಕೇಳಿ ತಾವೇ ಅದನ್ನ ಅಭ್ಯಾಸಿಸಿ ಇಬ್ರು ಕೂಡ ಇವತ್ತು ಸಿಂಗರ್ಸ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಹಾಗೆ ನೋಡಿದ್ರೆ ಇಬ್ಬರು ಕೂಡ ಕುರಿಗಾಹಿಗಳು. ಹನುಮಂತು ಲಮಾಣಿ ಅವರು ಕೂಡ ತಮ್ಮ ತಂದೆ ತಾಯಿ ಜೊತೆ ಕುರಿ ಕಾಯುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಈಗಲೂ ಕೂಡ ಊರಲ್ಲಿದ್ರೆ ಅದೇ ಕೆಲಸವನ್ನ ಮಾಡ್ತಾರೆ. ಹಾಗೆ balu belagundi ಕೂಡ ತಮ್ಮ ತಂದೆ ತಾಯಿಯ ಜೊತೆ ಕುರಿ ಕಾಯ್ತಾ ಇದ್ರು. ಅದರ ಜೊತೆಗೆ ತಮ್ಮ ಆಸಕ್ತಿಯ ಕ್ಷೇತ್ರವಾದ ಸಂಗೀತ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಇವತ್ತು ಅವರ ಆ ಪ್ರತಿಭೆಯೇ ಒಂದಷ್ಟು ಅವಕಾಶಗಳನ್ನು ಅವರಿಗೆ ತಂದುಕೊಟ್ಟಿದೆ. ಸರಿಗಮಪ ವೇದಿಕೆಯಲ್ಲಿ ಅವರು ಮಿಂಚುತ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅವರ ಪ್ರತಿಭೆ ಹಾಗೇನೆ ಅವರ ಪರಿಶ್ರಮ. ನೀವೆಲ್ಲ ನೋಡಿರ್ತೀರಾ, ಕೆಲವರಿಗೆ ಬಾಲ್ಯದಿಂದಲೂ ಕೂಡ ಒಳ್ಳೆಯ ರೀತಿಯಾದಂತಹ ತರಬೇತಿ ಸಿಕ್ಕಿರತ್ತೆ. ಅವರ ಆಸಕ್ತಿಯ ಕ್ಷೇತ್ರಗಳಲ್ಲಿ ಒಳ್ಳೊಳ್ಳೆ ಗುರುಗಳು ಸಿಗ್ತಾರೆ, ಕಲಿಯೋದಕ್ಕೆ ಅವಕಾಶಗಳು ಸಿಗತ್ತೆ. ಆದರೆ balu belagundi ಅವರಿಗೆ ಇಂಥ ಯಾವ ಅವಕಾಶಗಳು ಸಿಗ್ಲಿಲ್ಲ, ಯಾರು ಗುರುಗಳೂ ಇರಲಿಲ್ಲ. ತಾವೇ ನೋಡಿ ಕಲಿತು ಇವತ್ತು ದೊಡ್ಡ ಪ್ರತಿಭೆಯಾಗಿ ಗುರುತಿಸ್ಕೊಂಡಿದ್ದಾರೆ. ಇದಕ್ಕೆ ಯಾರೂ ಕೂಡ ಕಾರಣರಲ್ಲ, ತಾವೇ ಆಸಕ್ತಿ ಇದ್ದಂಥ ಕ್ಷೇತ್ರದಲ್ಲಿ ಹೆಚ್ಚು ಎಫರ್ಟ್ ಹಾಕಿ ಇವತ್ತವರು ದೊಡ್ಡ ಸಿಂಗರ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಕೇವಲ 3ನೇ ಕ್ಲಾಸ್ ಓದಿರುವಂಥ balu belagundi ಇಂಥ ಅದ್ಭುತ ಸಾಧನೆ ಮಾಡಿದ್ದಕ್ಕೆ ಎಂಥವರು ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸದ್ಯಕ್ಕೆ ವೇದಿಕೆಯಲ್ಲಿದ್ದಂಥ ಜಡ್ಜಸ್ ಅವರಿಗೆ ಅಭಿಮಾನಿಗಳಾಗಿ ಹೋಗಿದ್ದಾರೆ. ಸರಿಗಮಪ ವೇದಿಕೆಯಲ್ಲಿ ಸೆಲೆಕ್ಷನ್ ರೌಂಡ್ನಲ್ಲಿ ಅವರು ಹಾಡಿದಂಥ ಹಾಡಿಗೆ ಅಭಿಮಾನಿಗಳಾಗಿ ಹೋಗಿದ್ರು ಅಲ್ಲಿದ್ದಂಥ ಜಡ್ಜಸ್. ಅನುಶ್ರೀ ಅವರು ಕೂಡ ಸಾಕಷ್ಟು ಅಚ್ಚರಿಯನ್ನ ವ್ಯಕ್ತಪಡಿಸ್ತಾರೆ. ಹಾಗೆ ನೋಡಿದ್ರೆ ಅನುಶ್ರೀ ಅವರ ಯೂಟ್ಯೂಬ್ ಚಾನೆಲ್ ಹೊಂದಿರುವಂತಹ ಸಬ್ಸ್ಕ್ರೈಬರ್ಸ್ಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಅನ್ನ balu belagundi ಅವರ ಯೂಟ್ಯೂಬ್ ಚಾನೆಲ್ ಹೊಂದಿದೆ. 1.1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ balu belagundi ಅವರು. ಸದ್ಯಕ್ಕೆ ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರ ಮೊದಲ ಹಾಡಿಗೆ karnataka ದ ಜನ ಫಿದಾ ಆಗಿ ಹೋಗಿದ್ದಾರೆ. ಮುಂದೆ ಅವ್ರು ಯಾವ ರೀತಿ ಸದ್ದು ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಮುಂದಿನ ಅವರ ಹಾಡುಗಳನ್ನ ಸರಿಗಮಪ ವೇದಿಕೆಯಲ್ಲಿ ಕೇಳಿಸ್ಕೊಳ್ಳೋದಕ್ಕೆ karnataka ದ ಜನ ಕೂಡ ಕಾತುರರಾಗಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.